Hi friends, ಎಲ್ಲರಿಗೂ Asha vlogsಗೆ ಸ್ವಾಗತ. ಫ್ರೆಂಡ್ಸ್, ಇವತ್ತಿನ ವ್ಲಾಗಲ್ಲಿ ಹಲಸಿನ ಹಣ್ಣಿನ ಬೆರಟಿ ಯಾವ ರೀತಿಯಾಗಿ ಮಾಡುವುದು ಅಂತೇಳಿ ತೋರಿಸಿಕೊಡ್ತಾ ಇದ್ದೇನೆ. ಫ್ರೆಂಡ್ಸ್, ನಾನಿಲ್ಲಿ ಹಲಸಿನ ಹಣ್ಣಿನ ಬೆರಟಿ ಮಾಡಲು ಒಂದು ಬಟ್ಲಷ್ಟು ಹಲಸಿನ ಹಣ್ಣನ್ನು ತಗೊಂಡಿದ್ದೇನೆ. ಫಸ್ಟ್ ಈ ಹಲಸಿನ ಹಣ್ಣನ್ನು ಗ್ರೈಂಡ್ ಮಾಡಿಕೊಳ್ಳುವ. ಈ ಹಲಸಿನ ಹಣ್ಣು ಧಾರಾಳವಾಗಿ ಸಿಗುವಂತಹ ಟೈಮಲ್ಲಿ ನಾವು ಈ ರೀತಿಯಾಗಿ ಬೆರಟಿ ಮಾಡಿ ಇಟ್ಟರೆ ಹಲಸಿನ ಹಣ್ಣು ಸಿಗದಂತಹ ಸಮಯದಲ್ಲಿ ನಮಗೆ ಹಲಸಿನ ಹಣ್ಣಿನ ಇಡ್ಲಿ, ಸುಟ್ಟವು, ಪಾಯಸ ಇತ್ಯಾದಿಗಳನ್ನು ಮಾಡಿ ತಿನ್ಬಹುದು. ಈ ಹಲಸಿನ ಹಣ್ಣನ್ನು ಗ್ರೈಂಡ್ ಮಾಡುವಾಗ ಇದಕ್ಕೆ ನೀರೆಲ್ಲ ಹಾಕಬಾರ್ದು, ಖಾಲಿ ಹಣ್ಣು ಮಾತ್ರ ಹಾಕಿ ಗ್ರೈಂಡ್ ಮಾಡಬೇಕು. ಈ ಹಲಸಿನ ಹಣ್ಣನ್ನು ಗ್ರೈಂಡ್ ಮಾಡಿದ ನಂತರ ಇದನ್ನು ಡೈರೆಕ್ಟಾಗಿ ಬಾಣಲೆಗೆ ಹಾಕ್ತಾ ಇದ್ದೇನೆ. ಗ್ರೈಂಡ್ ಮಾಡಿದ ಹಣ್ಣು ಬಾಣಲೆಗೆ ಹಾಕೋದಕ್ಕೆ ಮೊದಲೇ ಒಂದು 2 ಟೇಬಲ್ ಸ್ಪೂನ್ನಷ್ಟು ತೆಂಗಿನ ಎಣ್ಣೆಯನ್ನು ಕೂಡ ಹಾಕಿಕೊಳ್ತಾ ಇದ್ದೇನೆ. ತುಪ್ಪ ಬೇಕಿದ್ರೆ ತುಪ್ಪ ಕೂಡ ಹಾಕ್ಬೋದು. ಈ ರೀತಿಯಾಗಿ ನಾವು ಫಸ್ಟು ಎಣ್ಣೆ ಅಥವಾ ತುಪ್ಪ ಹಾಕೋದ್ರಿಂದ ಪಾತ್ರೆ ತಳ ಹಿಡಿಯುವುದಿಲ್ಲ. ಹಲಸಿನ ಹಣ್ಣನ್ನು ಗ್ರೈಂಡ್ ಮಾಡಿ ಆದ ಮೇಲೆ ಅದಕ್ಕೆ ಒಂದು 100 ಗ್ರಾಮ್ನಷ್ಟು ಬೆಲ್ಲವನ್ನು ಕೂಡ ಹಾಕ್ತಾ ಇದ್ದೇನೆ. ಹಲಸಿನ ಹಣ್ಣು ಒಳ್ಳೆ ಸಿಹಿ ಇರೋದ್ರಿಂದ ನಾನು ಅರ್ಧ ಕಪ್ಪಿನಷ್ಟು ಅಷ್ಟೇ ಹಾಕಿದ್ದು. ಹಲಸಿನ ಹಣ್ಣು ಸ್ವಲ್ಪ ಸಪ್ಪೆ ಇದ್ದರೆ ಇನ್ನೂ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕ್ಬೋದು. ಈಗ ಸ್ಟವ್ ಆನ್ ಮಾಡಿ ಬಾಣಲೆಯನ್ನು ಇಡುವ. ನಂತರ ಇದು ಗಟ್ಟಿಯಾಗುವ ತನಕ ಚೆನ್ನಾಗಿ ಕೈ ಆಡಿಸ್ತಾ ಕಾಯಿಸಿಕೊಳ್ಬೇಕು. ಇದನ್ನು ಕಾಯಿಸ್ತಾ ಕಾಯಿಸ್ತಾ ಎಡೆ ಎಡೆಯಲ್ಲಿ ಸ್ವಲ್ಪ ಸ್ವಲ್ಪ ತುಪ್ಪವನ್ನು ಹಾಕ್ತಾ ಹೋಗಬೇಕು. ನಾನಿಲ್ಲಿ ಇಷ್ಟು ಹಲಸಿನ ಹಣ್ಣಿನ ಹಿಟ್ಟಿಗೆ ಒಂದು ಅರ್ಧ ಕಪ್ಪಿನಷ್ಟು ತುಪ್ಪವನ್ನು ಬಳಸ್ತಾ ಇದ್ದೇನೆ. ಇದು ಬೇಯ್ತಾ ಇದ್ದ ಹಾಗೆ ಕಲರ್ ಕೂಡ ಚೇಂಜ್ ಆಗ್ತದೆ. ಇದನ್ನು ನಾವು ಹಲಸಿನ ಹಣ್ಣಿನ ಹಲ್ವ ಅಂತ ಹೇಳ್ಬೋದು, ಜಾಮ್ ಅಂತ ಹೇಳ್ಬೋದು. ಅಂದರೆ ಈ ಬೆರಟಿ ಮಾಡಿಟ್ರೆ ನಾವು ಹಲ್ವದ ರೀತಿ ಅಂತೆ ಕೂಡ ತಿನ್ಬೋದು, ಅಥವಾ ದೋಸೆಗೆಲ್ಲ ಹಾಕಿ ಜಾಮ್ ಥರ ಕೂಡ ಯೂಸ್ ಮಾಡ್ಬೋದು. ನೋಡಿ, ಇದರ ಕಲರ್ ಈಗ ಚೇಂಜ್ ಆಯಿತು. ಇದೊಂದು ಟ್ರೆಡಿಷನಲ್ ರೆಸಿಪಿ. ಸಾಮಾನ್ಯವಾಗಿ ಹಳ್ಳಿ ಮನೆಗಳಲ್ಲಿ, ಹೆಚ್ಚಿನ ಮನೆಗಳಲ್ಲಿ ಕೂಡ ಈ ರೀತಿಯ ಬೆರಟಿಯನ್ನು ಕಾಸಿ ಇಟ್ಟಿರ್ತಾರೆ. ಹಲಸಿನ ಹಣ್ಣು ಸಿಗದಂತಹ ಟೈಮಲ್ಲಿ ಈ ಬೆರಟಿಯ ಪಾಯಸ ಮಾಡಿ ಊಟ ಮಾಡೋದೇ ಒಂದು ದೊಡ್ಡ ಖುಷಿ, ಬೆರಟಿ ಪಾಯಸ ಅಂತ. ನಮಗೆ ಈ ಬೆರಟಿಯನ್ನು ಕಾಸಿ ಇಡಲಿಕ್ಕೆ ಸ್ವಲ್ಪ ಹೊತ್ತಾದರೂ ಕೂಡ ತಿನ್ನಲಿಕ್ಕೆ ಮಾತ್ರ ತುಂಬ ರುಚಿಯಾಗಿರ್ತದೆ. ಫ್ರೆಂಡ್ಸ್, ಇದೀಗ ಆಗ್ತಾ ಬಂತು ನೋಡಿ. ಇಷ್ಟು ಗಟ್ಟಿಯಾದರೆ ಸಾಕು, ಇದನ್ನು ಗ್ಯಾಸ್ ಆಫ್ ಮಾಡುವ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ಈ ರೀತಿ ಸೌಟಿಂದ ತೆಗೆದು ಹಾಕುವಾಗ ಈ ರೀತಿಯಾಗಿ ಬೀಳಬೇಕು. ಇದು ಪೂರ್ತಿ ತಣ್ಣಗಾದ ಮೇಲೆ ಇದನ್ನೊಂದು ಏರ್ ಟೈಟ್ ಕಂಟೈನರಿಗೆ ಹಾಕಿ ಮುಚ್ಚಿಡಬೇಕು. ಫ್ರೆಂಡ್ಸ್, ಈಗ ಹಲಸಿನ ಹಣ್ಣಿನ ಬೆರಟಿ ರೆಡಿ ಆಯಿತು. ಇದನ್ನು ಹೀಗೆ ಹಲ್ವದ ರೀತಿ ಕೂಡ ತಿನ್ಬೋದು, ತುಂಬ ರುಚಿಯಾಗಿರ್ತದೆ. ಫ್ರೆಂಡ್ಸ್, ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಿ. ಮುಂದಿನ ವ್ಲಾಗಲ್ಲಿ ಸಿಗುವ. Thank you for watching. Bye.